ಅರ್ಧ ಗೆದ್ದು ಅರ್ಧ ಸೋತಂತ ಶಿವರುದ್ರಯ್ಯನವರೇ, ಹಲವಾರು ಅನುದಾನಿತ ಶಾಲಾ ಶಿಕ್ಷಕರು ಮರಣ ಹೊಂದಿ ಈ ಹೋರಾಟಕ್ಕೆ ಅವ್ರನ್ನ ಇಳಿಸಿ ಅವರು ಮರಣ ಹೊಂದಿದಂತ ಅವರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹನುಮಂತಪ್ಪನವರೇ, ಈಗ ಜಳ್ಳು ಅಂತಾರೆ, ಜರಡಿ ಹಿಡಿದ್ರೆ ಜಳ್ಳು ಗಟ್ಟಿ ಮಾತ್ರ ಉಳಿಯುತ್ತೆ, ಜಳ್ಳುಗಳೆಲ್ಲ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಈಗ ಉಳಿದಿರ್ತಕ್ಕಂಥದ್ದು ವೇದಿಕೆ ಮೇಲೆ ಗಟ್ಟಿ ಉಳಿದಿರೋ ಜಳ್ಳೆಲ್ಲ ಹೋಗ್ಬಿಡ್ತು. ಈ ಎನ್ ಪಿ ಎಸ್ ಹೋರಾಟವನ್ನ ನೆನೆಗುದಿಗೆ ತಳ್ಳಿ ಬೇರೆ ಬೇರೆ ದಾರಿಗಳನ್ನ ಹಿಡಿದ್ರು. ರಾಜ್ಯ ಸರ್ಕಾರಿ ನೌಕರ ಸಂಘ.
Scheme, for which we can say the mother is Karnataka Rajya Sarkari N P S Naukara Sangha. It gave birth to national movement for old pension scheme. We could get old pension scheme in Jharkhand, Chhattisgarh, Rajasthan, Himachal Pradesh. In these four states, we are getting old pension. But you know one thing, some people are saying that old pension scheme, they don't have any documents, they don't know anything about what is happening, what has been done. We sat with the finance secretary of the Rajasthan and Chhattisgarh and Jharkhand. We finalized the standard operating protocol. We could get the scheme implemented. We could get the G P F accounts opened. We could keep the plan account in suspended animation. And the amount that is with the N P S Trust for every retired employee, it was returned back. And presently, many people are getting old pension scheme who were appointed under new pension scheme and retired. Let me explain. This is a fact. If he, anybody wants
ಬೇಕು ಅಂತ ಎಲ್ಲ ರಾಜ್ಯಗಳಲ್ಲಿ ಇದರ ಪ್ರತಿಧ್ವನಿಗಳು ಮೊಳಗುತ್ತಾ ಇದ್ದಾವೆ ಅನ್ನೋ ಕಾರಣಕ್ಕೋಸ್ಕರನೇ ಕೇಂದ್ರ ಸರ್ಕಾರ ಸ್ವಲ್ಪ ಬಗ್ಗದಂಗೆ ಮಾಡಿ ಯು ಪಿ ಎಸ್ ತೆಗೆದುಕೊಂಡು ಬಂದಿರೋದು. ಹಳೆ ಹೆಂಡ ಹೊಸ ಹೆಂಡ ಸೇರಿಸಿ ಹೊಸ ಬಾಟ್ಲಲ್ಲಿ ಕೊಟ್ಟ ಹಾಗೆ ಅವರಿಗೆ ಮಾತ್ರ. ಅದೇ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಇಲ್ಲ. ಈ ಹೋರಾಟ ಅತ್ಯಂತ ಮಾನವೀಯ ನೆಲೆಗಟ್ಟಿನ ಹೋರಾಟ, ಕೇವಲ ಅದು ಆರ್ಥಿಕ ಹೋರಾಟ ಅಲ್ಲ ಇದು.
ಪ್ರತಿಯೊಂದು ಸರ್ಕಾರಗಳು ಕೂಡ ಸಮಾಜದಲ್ಲಿ ಪ್ರತಿಯೊಬ್ಬ ನಾಗರಿಕನ ಅಂತ್ಯ, ಅವನ ಕೊನೆಯ ದಿನಗಳು ತೀರಾ ಅನಾಥ ಆಗಬಾರದು ಅನ್ನೋ ಕಾರಣಕ್ಕೆ ಈ ರಾಜ್ಯದಲ್ಲಿ ನಾವು ವೃದ್ಧಾಪ್ಯ ವೇತನವನ್ನು ಕೊಡ್ತಿದ್ದೇವೆ. ಅವ್ರು ಯಾರು ನೌಕರರಲ್ಲ. ಅಸಹಾಯಕರಾಗಬಾರದು ಅಂತೇಳಿ ಅಂಗವಿಕಲ ವೇತನವನ್ನು ಕೊಡ್ತೇವೆ ನಾವು. ಆಸರೆ ಇಲ್ಲದೆ ಅನಾಥರಾಗಬಾರದು ಅಂತೇಳಿ ವಿಧವಾ ವೇತನವನ್ನು ಕೊಡ್ತೇವೆ. ಅದ್ಯಾವುದಕ್ಕೂ ನನ್ನ ವಿರೋಧ ಇಲ್ಲ. ಆದರೆ ಸರ್ಕಾರವನ್ನ ನಡೆಸಿ ಸರ್ಕಾರದ ಧ್ಯೇಯೋದ್ದೇಶಗಳನ್ನ, ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನ, ಅಥವಾ ಸರ್ಕಾರ ಈಗ ಮಾಡಿದ ಕೊಡ ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನ ಮನೆ ಮನೆಗೆ ಮುಟ್ಟಿಸುವಂತ ಈ ಸರ್ಕಾರಿ ಯಂತ್ರ ನೌಕರು, ನೌಕರಿಲ್ಲದೆ ಯಾವುದೇ ಯೋಜನೆ, ಯಾವುದೇ ಸ್ಕೀಮ್ಗಳು ಜಾರಿಯಾಗಕ್ಕೆ ಸಾಧ್ಯವೇ ಇಲ್ಲ. ಆತರ ಸರ್ಕಾರದ ಗುರಿಯನ್ನ ಮನೆ ಬಾಗಿಲಿಗೆ ಮುಟ್ಟಿಸುವಂತ ನೌಕರರ ಬದುಕಿಗೆ ಯಾವುದೇ ನಿವೃತ್ತ ವೇತನ ಇಲ್ಲ.
ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಅಂದ್ರೆ ಸ್ಟೇಜ್ ಹತ್ತಕ್ಕೆ ಬಿಡಬೇಡಿ, ಸ್ಟೇಜ್ ಹತ್ತಕ್ಕೆ ಬಿಡಬಾರ್ದು. ಈ ಒಂದು ಎರಡು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ, ಮತ್ತೆ ನಮ್ಮ ಹೋರಾಟ ಹೋದ್ ಸರಿ ಹೋದ ವರ್ಷ ಇದಕ್ಕಿಂತ ಜೋರಾಗಿತ್ತು, ಈಗ ಇಷ್ಟ ಆಗಿದೆ. ನಮಗೂ ಏನಾಗಿತ್ತೆ, ಮನುಷ್ಯನ ಒಂದು ಏನು ಹ್ಯೂಮನ್ ಟೆಂಡೆನ್ಸಿ ಕಡಿಮೆ ಆಗ್ತಾ ಹೋಗ್ತದೆ. ಸಾಹೇಬ್ರು ಹೇಳಿದ್ರು, ಮಂಜುನಾಥ್ ಸಾಹೇಬ್ರು, ಕಾವು ಕೊಡ್ತಾ ಇದ್ರೆ ಮಾತ್ರ ಮರಿ ಉಳಿಯೋದು ಅಂತ, ಅದು ಸತ್ಯ ಅಂತ ಹೇಳ್ತಾ, ನಾನು ಅನೇಕ ನನ್ನ ಕುಟುಂಬದಲ್ಲಿ ಎನ್ ಪಿ ಎಸ್ ನೌಕರರು ಮರಣ ಹೊಂದಿದ್ದಾರೆ, ನಿವೃತ್ತಿಯನ್ನ ಹೊಂದಿದ್ದಾರೆ, ಎಕ್ಸ್ ಸರ್ವಿಸ್ ಮನ್ಗಳು ಅವ್ರದ್ದೆಲ್ಲ ನೋಡಿದ್ರೆ ಮೊಬೈಲ್ ರೀಚಾರ್ಜ್ ಕೂಡ ನಮ್ಮ ನಿವೃತ್ತಿ ವೇತನ ಆಗಲ್ಲ ಅನ್ನೋದು ಹೇಳ್ತಾ, ಈ ಒಂದು ಹೋರಾಟಗಾರರಿಗೂ ಹೇಳ್ತಾ ಇದ್ದೀನಿ ಸ್ವಾಮಿ, ಗಾಂಧಿ ತರ ಬಿಟ್ಟು ಸುಭಾಷ್ ಚಂದ್ರ ಬೋಸ್ ತರ ಹೋರಾಟ ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನ್ಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ತಂಗಿಯರಿಗೆ, ಹಾಗೆ ಹಿರಿಯರಿದ್ದಾರೆ ಆಯ್ನ ಮಂಜುನಾಥಣ್ಣವ್ರಿಗೆ, ಅವ್ರಿಗೆ ಇದೇ ರೀತಿ ವಿಧಾನಸಭೆಯಲ್ಲಿ ವಿಧಾನ ಇದರಲ್ಲಿ ನಿಮ್ಮ ಒಂದು ಏನೋ ಒಂದು ಶಕ್ತಿಯನ್ನ ಬಳಸಿ ನಮ್ಗೆ ದಯಮಾಡಿ ಸಹಾಯ ಮಾಡಿ ಅಂತ ಕೇಳ್ಕೊತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
ಅರ್ಧ ಗೆದ್ದು ಅರ್ಧ ಸೋತಂತ ಶಿವರುದ್ರಯ್ಯನವರೇ, ಹಾಗೂ ಹಲವಾರು ಹೋರಾಟಗಳಲ್ಲಿ ಹಲವಾರು ಅನುದಾನಿತ ಶಾಲಾ ಶಿಕ್ಷಕರು ಮರಣ ಹೊಂದಿ ಈ ಹೋರಾಟಕ್ಕೆ ಅವ್ರನ್ನ ಇಳಿಸಿ ಅವರು ಮರಣ ಹೊಂದಿದಂತ ಅವರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹನುಮಂತಪ್ಪನವರೇ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ನಾಯಕರೇ, ಈಗ ಜಳ್ಳು ಅಂತಾರೆ, ಜರಡಿ ಹಿಡಿದ್ರೆ ಜಳ್ಳು ಗಟ್ಟಿ ಮಾತ್ರ ಉಳಿಯುತ್ತೆ, ಜಳ್ಳುಗಳೆಲ್ಲ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಈಗ ಉಳಿದಿರ್ತಕ್ಕಂಥದ್ದು ವೇದಿಕೆ ಮೇಲೆ ಗಟ್ಟಿ ಉಳಿದಿರೋ ಜಳ್ಳೆಲ್ಲ ಹೋಗ್ಬಿಡ್ತು. ಅಂದ್ರೆ ಈ ವೇದಿಕೆ ಮೇಲೆ ಬಹಳಷ್ಟು ಜನ ನಾಯಕರುಗಳನ್ನ ನಾನು ನೋಡಿದೆ. ಎಲ್ಲರೂ ಅವರವ್ರದೇ ಕಾರಣಗಳಿಗೆ ಈ ಎನ್ ಪಿ ಎಸ್ ಹೋರಾಟವನ್ನ ನೆನೆಗುದಿಗೆ ತಳ್ಳಿ ಬೇರೆ ಬೇರೆ ದಾರಿಗಳನ್ನ ಹಿಡಿದ್ರು.
ರಾಜ್ಯ ಸರ್ಕಾರಿ ನೌಕರ ಸಂಘದ ನಾನು ರಾಜ್ಯ ಸರ್ಕಾರಿ ನೌಕರ ಸಂಘದ ಬಗ್ಗೆ ಮಾತಾಡಬಾರ್ದು ಅಂತ ಅನ್ಕೊಂಡಿದೀನಿ, ಆದ್ರೂ ಮಾತಾಡ್ತೀನಿ. ಮಾತಾಡಬಾರ್ದು ಅಂತ ಯಾಕೆ ಅನ್ಕೊಂಡಿದೀನಿ ಅಂದ್ರೆ, ಮಾತಾಡ್ಲಾಗಿ ನನ್ನನ್ನ ಸದಸ್ಯತ್ವದಿಂದ ತೆಗೆದಾಕಿದ್ರು, ಅದಕ್ಕೋಸ್ಕರ ನಾನು ಸದಸ್ಯ ಅಲ್ಲ. ಈಗ ನಂದು ಇನ್ನೂರು ರೂಪಾಯಿ ಕಟ್ಟಾಗ್ತಾ ಇಲ್ಲ, ಮತ್ತೆ ಇನ್ನೊಂದ್ಸರಿ ತೆಗಿಯಕ್ಕಾಗಲ್ಲ ನಾನು ಮಾತಾಡಿದ್ರೆ, ಒಂದೇ ಸರಿ ತೆಗಿಯಕ್ ಸಾಧ್ಯ ಅದು. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ನಾವು ಕೃಷ್ಣೇಗೌಡರು, ಶಿವರುದ್ರಯ್ಯನವ್ರ ಜೊತೆನಲ್ಲಿ ನಾವೆಲ್ಲ ನಿಮ್ಗಳ ಮುಂದೆ ಬಂದಾಗ, ಈಗ ಪಾಪ ಆಯನೂರು ಮಂಜುನಾಥ್ ಅವ್ರು ಹೇಳಿದ್ರು, ಯಾರ್ಯಾರು ಎನ್ ಪಿ ಎಸ್ ನೌಕರರ ಪರವಾಗಿ ಹೋರಾಟ ಮಾಡಿದಾರೋ ಅವರೆಲ್ಲ ಸೋತಿದ್ದಾರೆ, ಯಾರ್ಯಾರು ಹೋರಾಟ ಮಾಡ್ತೀನಿ ಅಂತ ನಡ್ಸಿದ್ರು ಅವರೆಲ್ಲ ಗೆದ್ದಿದ್ದಾರೆ. ಯಾವ ಜಿಲ್ಲೆನಲ್ಲಿ ನಾಮಿನೇಷನ್ ಮಾಡಿದ್ರು ಆ ಜಿಲ್ಲೆಗಳಿಗೆ ನಾವು ಹೋದಾಗ, ಇಲ್ಲ ಸರ್ ನಾವು ನಿಮ್ ಪರವಾಗಿದ್ದೀವಿ ಅಂತ ಹೇಳಿ ಎನ್ ಪಿ ಎಸ್ ನೌಕರ ಸಂಘಟನೆಯ ಲಾಭವನ್ನ ಪಡೆದು ಯಾರ್ಯಾರು ಗೆದ್ರೋ ಅವರೆಲ್ಲರೂ ಕೂಡ ಇವ್ರಿಗೆ ವಿರುದ್ಧವಾಗಿ ನೋಡಿದ್ರು. ಇದು ಬಹುಶಃ ಎನ್ ಪಿ ಎಸ್ ನೌಕರ ಸಂಘಟನೆ ಒಂದು ನಾಯಕರುಗಳನ್ನ ಹುಟ್ಟಾಕುವಂತ ಸಂಘಟನೆ ಆಗಿದೆ. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಉಳಿದೇನೆ ಇವತ್ತು ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗುವಂತ ನಿಟ್ಟಿನಲ್ಲಿ ಶಾಂತಾರಾಮ್ ಅವರು ಒಂದು ಗಟ್ಟಿ ಧ್ವನಿಯಾಗಿ ನಿಲ್ಲಬೇಕು. ಮತ್ತೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಂದ್ರೆ ನಾವು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ, ಸರ್ಕಾರಿ ನೌಕರರು ಯಾವುದೇ ಸರ್ಕಾರ ಬಂದ್ರು ಕೂಡ ನಾವು ಮಲ್ತಾಯಿ ಮಕ್ಕಳು. ಒಂದ್ ಕಡೆ ಸಾರ್ವಜನಿಕರು ನಮಗ್ ಬೈತಾರೆ, ಒಂದ್ ಕಡೆ ಸರ್ ರಾಜಕಾರಣಿಗಳು ನಮಗ್ ಬೈತಾರೆ ಸರ್ಕಾರಿ ನೌಕರರನ್ನ. ಇವತ್ತು ಇದ್ದಂತ ಒಂದು ಆಶಾಗೋಪುರ ಅಂದ್ರೆ ಎನ್ ಪಿ ಎಸ್ ಅನ್ನುವಂಥದ್ದನ್ನ, ಒ ಪಿ ಎಸ್ ಏನ್ ನಮಗೆ ಪೆನ್ಷನ್ ಬರ್ತಾ ಇದ್ದೋ ಅದೊಂದೇ ನಮಗೆ ಸರ್ಕಾರಿ ನೌಕರನಾಗ್ಲಿಕ್ಕೆ ಇದ್ದಂತ ಒಂದು ಆಶಾ ಭಾವನೆ. ಬಟ್ ಇವತ್ತು ಎನ್ ಪಿ ಎಸ್ ಮಾಡ್ಲಾಗಿ ನಮಗೆ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯ ಒಂದು ಲಾಭ ಇಲ್ಲದೆ ಇರೋದ್ರಿಂದ ಇವತ್ತು ಈ ಹೋರಾಟವನ್ನ ಕಟ್ಟಬೇಕಾದಂತ ಅನಿವಾರ್ಯತೆ ಬಂದಿದೆ. ಹತ್ತು ಹನ್ನೆರಡು ವರ್ಷಗಳ ಕಳೆದ್ರೂ
सर, जहाँ जहाँ पे कांग्रेस अभी आई हुई है वहाँ पे जो उनका कहना था कि हम आने के बाद O P S जारी करेंगे बोल के, मगर बस ये तेलंगाना और कर्नाटक में जारी नहीं हुआ है। इसका क्या कारण है सर?
वही भी हम पूछ रहे हैं। आप जो क्वेश्चन पूछ रहे हैं वही क्वेश्चन हम कांग्रेस पार्टी से पूछ रहे हैं, हम सरकार से पूछ रहे हैं। जब पुरानी पेंशन बहाली राजस्थान में हो सकती है, छत्तीसगढ़ में हो सकती है, झारखंड में हो सकती है, हिमाचल प्रदेश में हो सकती है, जहां पे कांग्रेस पार्टी सत्ता में है, तो फिर तेलंगाना और कर्नाटका पे ये डिफरेंस क्यों क्यों आप इतना डिफरेंस दिखा रहे हैं कि साउथ इंडिया और नॉर्थ इंडिया में अगर वहां पे जो कांग्रेस पार्टी पुरानी पेंशन बहाल कर सकती है, वहां के जो सरकारी कर्मचारी हैं जो एनपीएस में है वो उनके साथ हैं, और यहाँ पे है सो जो भी एनपीएस के कर्मचारी थे उन्होंने भी वोट फॉर OPS का नारा दिया था। पूरे इंडिया में National Movement for Old Pension Scheme ने कश्मीर से लेकर कन्याकुमारी तक, अटल अटक से लेकर कटक तक, हर जगह पे हर जगह पे एक ही नारा था, vote for O P S. Vote for O P S के नाम पे हमने जब कांग्रेस को जिताया है, तो अभी कर्नाटका और तेलंगाना में अभी तक बहाली क्यों नहीं हुई?
ಈ ಹೋರಾಟ ಪ್ರಾರಂಭ ಅನೇಕ ಬದಲಾವಣೆಗಳಾಗಿದೆ.
इसलिए तो आज ये फ्रीडम पार्क में कर्नाटका के जो इन, कर्नाटका N P S, सरकारी N P S नौकर जो भी है अपने ऑर्गेनाइजेशन के अंडर में यहाँ पे एक दिन का उपवास हक धरनी के नाम पे यहाँ पे कर रहे हैं।
ಮರಣ ಹೊಂದಿರೋರು ಅಂತೆ, ಆಮೇಲೆ ಮಹಿಳೆಯರು ಏನು ಜೊತೆಗೆ ಜೊತೆಗೆ ಪರ್ಸೆಂಟ್ನ ಏನು ಸರ್ಕಾರ ಕಾಂಟ್ರಿಬ್ಯೂಷನ್ ಇದೆ ಅದು ಹದಿನಾಲ್ಕು ಹದಿನಾಲ್ಕು ಪರ್ಸೆಂಟ್ ಆಗಿದೆ.
It is a type of satyagraha.
P C R G ವಾಪಸ್ ಕೇಂದ್ರ ಸರ್ಕಾರ ಎನ್ ಪಿ ಎಸ್ ಅಂತ ಕನ್ವರ್ಟ್ ಮಾಡಿದೆ.
तो जब वो कर रहे हैं तो ये पूछने के लिए कर रहे हैं कि क्यों अभी तक कांग्रेस पार्टी एक साल के बाद भी कर्नाटका में ओल्ड पेंशन स्कीम बहाल नहीं की?
ಇವೆಲ್ಲ ಬದಲಾವಣೆಗಳು ಹೋರಾಟದಿಂದನೇ ಆಗಿದೆ. ಅಂತಿಮವಾಗಿ ನಮ್ಮ ಬೇಡಿಕೆ ಇವನ್ನೆಲ್ಲ ಬದಲಾವಣೆಗಳಲ್ಲ, ಓಲ್ಡ್ ಎನ್ ಪಿ ಎಸ್ ಅನ್ನೋದು ನಮ್ಮ ಬೇಡಿಕೆ.
इसका रीजन कुछ है तो बताइए साफ साफ। हम एक रूल अडॉप्ट करना चाहते हैं जिसमें नॉर्थ इंडिया को ओल्ड पेंशन दे सकते हैं और साउथ इंडिया को ओल्ड पेंशन नहीं, न्यू पेंशन में रखना चाहते हैं। Make it clear. और शिक्षक जो भी है उनको भी ये मालूम हो जाएगा कि हाँ, कांग्रेस का this is the policy, but it can't be. और आज परसों no C P S, no U P S, only O P S का आज कर्नाटका में हो रहा है हक धरनी के नाम पे, और मार्च सेकंड को तेलंगाना में होने वाला है एक धरना, विशाल धरना और रैली। तो अभी जितना जल्दी हो सकता है उतना जल्दी सरकार को डिसीजन लेना है और पुरानी पेंशन को बहाल करना ही है।
सर, जबकि कर्नाटक में पिछली बार भी कम हजारों की तादाद में लोग जमा हुए थे और इस बार भी हजारों की तादाद में लोग जमा हुए हैं। जब आप तेलंगाना में किए थे, अब वो एक लाख आदमी से ज्यादा जमा हुए थे। इतने गवर्नमेंट ऑफिशियल्स एक जगह जमा होकर जब गवर्नमेंट से मांगते हैं तो तुम आप लोगों के ये क्यों गवर्नमेंट कुछ नहीं कर रही है?
हमारा भी क्वेश्चन वही है सर, हम देखना चाहते हैं कब तक ये गवर्नमेंट नहीं करेगी। आज नहीं तो कल इसे करना ही पड़ेगा। एक पार्टी को एक पॉलिसी एक स्टेट में, दूसरी स्टेट में दूसरी पॉलिसी अडॉप्ट नहीं हो सकती। और आज आपने जो जैसा बताया, यहाँ पे हजारों की तादाद में लोग इकट्ठे हुए हैं पुरानी पेंशन बहाली के लिए। तो कल के दिन पूरे दो लाख अस्सी हजार जो कर्मचारी एवं शिक्षक हैं कर्नाटका के, वो एक जगह पे इकट्ठे होंगे और वही मांग करेंगे कि पुरानी पेंशन बहाल हो। हम तो साफ ही साफ एक ही बात सरकार से पूछना चाहते हैं और बोलना चाहते हैं, आप जितना जल्दी हो सकता है उतना जल्दी आपका जो पॉलिसी नॉर्थ इंडियन स्टेट्स में है वही पॉलिसी साउथ इंडिया के स्टेट्स में भी इंप्लीमेंट कीजिए। हमें मजबूर मत कीजिए कि हम अपना रास्ता, कुछ कठिन रास्ता हम चूज कर ले।
आज जो सत्ता में बैठे हुए हैं, इन्हीं का आपका आपका विश्वास था कि हमारी सत्ता आने के बाद हम इमीडिएट करके देंगे बोल के, मगर ये कहीं आपको ये नहीं लगता कि बात से मुकर रहे हैं?
अब मुकरने की चांस तो उनको नहीं है। जब राजस्थान, छत्तीसगढ़, झारखंड और हिमाचल प्रदेश में हो गया है तो कर्नाटका और तेलंगाना में भी होगा, आज नहीं तो कल। लेकिन हम उसे जितना जल्दी हो सकता है उतना जल्दी कराने के लिए ही तो हम ये मूवमेंट कर रहे हैं।
आगे का।
ಏನ್ ಆಶಯ ಇದೆ ಅದರಂತಾನೆ ಸಮಸ್ತ ನಾಗರಿಕರಿಗೆ, ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ನಾವೆಲ್ಲ ಪ್ರಾಮಾಣಿಕವಾಗಿ ನಿಮ್ ಜೊತೆ ಕೆಲಸ ಮಾಡಿದೀವಿ ಸಾಹೇಬ್ರೆ. ನಾವು ಕೇಳಿರುವಂತ ಈ ಬೇಡಿಕೆಯನ್ನ ತಮ್ಮ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರನ್ನು ಕೂಡ ನಮ್ಮ ಪರವಾಗಿದ್ದಾರೆ. ಈ ಬಜೆಟ್ ಅಲ್ಲಿ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಅಲ್ಲಿ ಈ ಒಂದು ಬೇಡಿಕೆಯನ್ನು ಈಡೇರಿಸಿಕೊಡುವ ಮೂಲಕ ಈ ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮುಖ್ಯಮಂತ್ರಿಯವರು, ತಾವು ಉಪಮುಖ್ಯಮಂತ್ರಿಯವರು, ಆಮೇಲೆ ಏನು ಗೃಹ ಸಚಿವರು, ಮತ್ತೆ ನಮ್ಮ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪನವರು, ಇವರೆಲ್ಲರನ್ನೂ ಕೂಡ ಚಿರಸ್ಥಾಯಿಯಾಗಿ ಸರ್ಕಾರಿ ನೌಕರರ ಅನು
ಜವಾಬ್ದಾರಿ ಇದ್ರೆ ನಿಮಗೂ ಒಂಥರ ಜವಾಬ್ದಾರಿ ಇದೆ. ಸಾರ್ವಜನಿಕರ ಈ ರಾಜ್ಯದ ವ್ಯವಸ್ಥೆಯನ್ನು ನಡೆಸೋತ್ತಿಗೆ ನೌಕರರಿಗೆ ನಿಮಗೂ ಸಹ ಜವಾಬ್ದಾರಿ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಸೊ ಇಲ್ಲೊಂದು ಮಾತಾಡಿದ್ರೆ ಅಲ್ಲೊಂದು ಮಾತಾಡೋದು, ಅವರೊಂದು ಮಾತಾಡೋದು ಅದಲ್ಲ. ಸ್ವಲ್ಪ ಶಿಸ್ತುನೂ ಇರಬೇಕು. ಶಿಸ್ತು ಒಳ್ಳೇದು. ನಿಮ್ಮಿಂದ ಬೇರೆಯವ್ರು ಕಲಿಬೇಕೇ ವಿನ ಬೇರೆಯವರಿಂದ ನೀವು ಕಲಿಯುವಂಥದ್ದು ಆಗಬಾರ್ದು. ದಯಮಾಡಿ ತಾಳ್ಮೆ ತಗೊಳ್ಳಿ. ನಾವು ಹಿಂದೆ ನಮ್ಮ ಇವತ್ತಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ದರು. ಇವೆಲ್ಲರ ಸಮ್ಮುಖದಲ್ಲಿ ಚರ್ಚೆಯಾಗಿ ನಿಮ್ಮ ಜೊತೆ ಪ್ರಣಾಳಿಕೆಯಲ್ಲಿ ಸೇರಿಸಿ ಮುಂದಿನ ದಿನ ಇದನ್ನು ಜಾರಿಗೊಳಿಸುವಂಥ ಎಲ್ಲ ಥರದ ಲೆಕ್ಕಾಚಾರವನ್ನು ಮಾಡಿ ಮಾಡೋಣ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದು ಸತ್ಯ, ನಿಮಗೂ ಗೊತ್ತು. ಕಾರಣಾಂತರದಿಂದ ಸ್ವಲ್ಪ ನಿಧಾನ ಆಗಿದೆ. ಮಧ್ಯದಲ್ಲಿ ನಾವು ಕ್ಯಾಬಿನೆಟಲ್ಲಿ ಇವೆಲ್ಲ ಬೇಡಿಕೆಗೆ ನಿರಂತರವಾಗಿ ಮಾಡ್ತಿದ್ದಾಗ, ಚರ್ಚೆ ಮಾಡಿದಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಅದನ್ನು ಸರಿಪಡಿಸಿ ಮಾಡಬೇಕು ಅಂತಲೂ ನಿಮ್ಮ ಎನ್ ಪಿ ಎಸ್ ಅಧ್ಯಕ್ಷ ಶಾಂತಾರಾಮ್ ಕಾರಲ್ಲೂ ಕೂತ್ಕೊಂಡಿದ್ದೆ ಅವತ್ತೊಂದು ದಿವಸ, ಸಿ ಎಂ ಕಾರಲ್ಲೂ ಕೂತ್ಕೊಂಬಂದೆ. ಸಿ ಎಂ ಕಾರಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿನ ಕೂರ್ಸ್ಕೊಂಡಿದ್ರು, ಗೊತ್ತಾಯ್ತಾ? ಅವ್ರ ಸೆಕ್ರೆಟ್ರಿಗಳನ್ನ, I A S ಅವ್ರನ್ನ ಸೊ ಸ್ಟ್ರಿಕ್ಟಾಗಿ ಹೇಳ್ತಾರೆ ಆದೇಶನ. ಆದರೆ ನಿಮ್ಮೆಲ್ಲ ಪ್ರತಿನಿಧಿನ ಕಾರಲ್ಲಿ ಕೂರ್ಸ್ಕೊಂಡು ಮಾತಾಡಿದ್ರು ಅಂದರೆ ನಿಮ್ಮ ಬಗ್ಗೆ ಪ್ರೀತಿ ಇರೋದೇ ತಾನೇ? ಹಾಂ, ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಏನೋ ಮಾಡಬೇಕು ಅನ್ನೋದು ಇಲ್ಲದೇ ಇದ್ದರೆ ಸೊ ನಿಮ್ಮ ಪ್ರತಿನಿಧಿನ ಯಾಕೆ ಕಾರಲ್ಲಿ ಕೂರ್ಸ್ಕೊತಿದ್ರು? ದಯಮಾಡಿ ಸ್ವಲ್ಪ ಸಮಾಧಾನ ಆಗಿರುದ್ರಪ್ಪ. ಹಾಂ, ಸೊ ಅದರಿಂದ ಸ್ವಲ್ಪ ನನಗೆ ಸಂಪೂರ್ಣ ಸಿ ಎಂ ಅವರು ಮಾಡಬೇಕು ಅನ್ನೋ ಒಂದು ವಿಚಾರದ.
ಪಿ ಎಸ್ಗೂ ಧಿಕ್ಕಾರ, ಯು ಪಿ ಎಸ್ಗೂ ಧಿಕ್ಕಾರ ಅಂತ.
We want, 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 we want.
O P S, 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 O P
We want, अरे, get up, my dear friends. This is not time, time to sit. उठिए, सब उठिए. We want, We want, we want U P S.
O P S.
ನಿಶ್ಚಿತ ಪೆನ್ಷನ್, ನಿಶ್ಚಿತ pension.
ನಿಶ್ಚಿತ ಪಿಂಚಣಿ.
Go back, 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 go back.
Go back. U P S go back. U P S go back. N P S go back.
All are expected to raise their voices, my dear friends. सबको पेंशन चाहिए.